Honnavara ಪಟ್ಟಣದ ಅಭಿವೃದ್ಧಿಯ ಕುರಿತು ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಅಧ್ಯಕ್ಷ ನಾಗರಾಜ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಸದಸ್ಯ ಶ್ರೀಪಾದ್ ನಾಯ್ಕ್, ಅನುದಾನ ಹಂಚಿಕೆಯಲ್ಲಿ ಎಲ್ಲ ವಾರ್ಡ್ ಸದಸ್ಯರಿಗೂ ಸಮಾನವಾಗಿ ಹಂಚದೆ ಒಂದೇ ವಾರ್ಡಿಗೆ ಮೂರು ಕಾಮಗಾರಿ ಹಾಕಿ ಕೆಲ ವಾರ್ಡಿಗೆ ಅನುದಾನವೇ ನೀಡದ ನಡೆಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಜನ ಎಲ್ಲ ಎತ್ಕೊಂಡು ಕಳಿಸ್ತಾರೆ. ಅದನ್ನ ಈಗ ಬೀಳೋದು ಹೇಳೋದು ಶ್ರೀಪದನ ಬೀಳೋದು ಹೇಳೋದು ಹೇಳ್ತೀನಿ. ನಾವು ಇಲ್ಲಿ ಇಳುತ್ವಲ್ಲ, ಸ್ಟೇಟಿಂಗ್ ಬಸ್ ಸ್ಟ್ಯಾಂಡ್ ಹೋಗೋದು ರೈಟ್ ಲೆಫ್ಟ್ ಕಾರ್ನರ್ಗೆ ವೆರಿ ನೈಸ್ ರೋಡ್ ಇದೆ. ಆ ನೈಸ್ ರೋಡ್ ಹೇಳೋದಕ್ಕೂ ಹಂಗ ಬೀಳ್ತಾರಂತ, ಅದು ಮಾಧ್ಯಮದಲ್ಲಿ ಬಂತು. ಚೆನ್ನಾಗಿ ಅದು ಚಲೋ ರೋಡ್ ಅಂದ್ರೆ ಮತ್ತೆ ಎಂಬತ್ತರ ಹೋಗ್ತಾರೆ. ನಮ್ಮ ಮಕ್ಕಳಿಗೆಲ್ಲ ಚಲೋ ಗಾಡಿ ಕೊಡ್ಸಿರ್ತೀವಿ, ಹೋಗಿ ರಕ್ಕೊಂಡು ಬೀಳ್ತಾರೆ. ಅದು ಮಾಧ್ಯಮದಾಗ ಬಂತು. ಈಗ ಏನು ಮಾಡ್ಬೇಕು ನಾವು? ಏನು ಹಂಪ್ ಹಾಕ್ಬೇಕು, ಏನು ದೊಡ್ಡ ಬ್ಯಾಗ್ ತೆಗಿಬೇಕು ಅಲ್ಲಿ? ಸ ಈಗ ನ್ಯಾಚುರಲ್ ಡೌನ್ ಇದ್ದಾಗ ಡೌನೇ ಇರ್ತದೆ. ಆ ಡೌನ್ ಇದೆ ಅವೈಜ್ಞಾನಿಕ, ಏನು ಅವೈಜ್ಞಾನಿಕ? ಅದು ಅನ್ಸೈಂಟಿಫಿಕ್, ಏನು ನನಗೆ ಅರ್ಥನೇ ಆಗೋದು.
ಸದಸ್ಯ ಸುಭಾಷ್ ಹರಿಜನ್ ಮಾತನಾಡಿ, ಯಾವ ವ್ಯಕ್ತಿಗೆ ಎಷ್ಟು ತೂಕ ಇದೆ ಎಂದು ತಕ್ಕಡಿ ಹಿಡಿದು ಅಳೆದು ತೂಗಿ ಅವರಿಗೆ ಸಿಬ್ಬಂದಿಗಳು ಅನುದಾನವನ್ನು ಹಂಚಿಕೆ ಮಾಡುತ್ತಾರೆ. ಅವರಿಗೆ ಮಾತ್ರ ಅನುದಾನ ಸಿಗಲಿದೆ, ಅವರ ಕೆಲಸ ಮಾತ್ರ ಆಗಲಿದೆ ಎಂದು ಆಪಾದಿಸಿದರು. ಮುಂದಿನ ದಿನದಲ್ಲಿ ಈ ರೀತಿ ಆಗದಂತೆ ನೋಡಿಕೊಳ್ಳುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದರು. ಪಟ್ಟಣ ವ್ಯಾಪ್ತಿಯ ಹಲವು ಮೂತ್ರಖಾನೆಗಳು ದುಸ್ಥಿತಿಯಲ್ಲಿರುವ ಬಗ್ಗೆ ಮಾಧ್ಯಮದಲ್ಲಿ ವರದಿಯಾಗುತ್ತಿದ್ದು, ಹಲವು ಮೂತ್ರಖಾನೆಗಳು ಬಳಕೆಯಾಗುತ್ತಿಲ್ಲ. ಇದನ್ನು ತೆರವುಗೊಳಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪಟ್ಟಣದ ವಿವಿಧ ಕಾಮಗಾರಿಗಳಿಗೆ ಇದೇ ವೇಳೆ ಅನುಮೋದನೆ ಪಡೆಯಲಾಯಿತು.
ಇಲ್ಲ ಇಲ್ಲ, ಮಾಡಿ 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 ಹೇಳ್ರಿ, ಹೇಳ್ರಿ ತಾಲೂಕು ಅದು ಅದೇ ಹೇಳ್ತೀನಿ. ಈಗ ಇಲ್ಲಾಂದ್ರೆ ಫೈಲ್ ತೊಗೊಂಬಂದು ಹೇಳು, ಅವ್ರು ಹೇಳ್ತಾರೆ ಅವ್ರು ಎಲ್ಲಿ ಹೇಗೆ ಸ್ಕ್ರೀನ್ ಮ್ಯಾಗ ಬರೀಬಿಡು. ಇಂಥ ಹಣಕಾಸು ಆಯೋಗದಾಗ ಈ ಅಮೌಂಟ್ ಬರೀಬಿಡು, ಹೇಳು. ತಡಿ ಶ್ರೀಪಾದಣ್ಣ, ಒಂದ್ ತಡಿ, ಒಂದು ಮುಗಿಸೋಣ. ನೆಕ್ಸ್ಟ್ ಅಲ್ಲಿ ಒಮ್ಮೆ ಕಂಪ್ಲೀಟ್ ಮಾಡಿ.
ಇನ್ನು ಜಮಾ ಖರ್ಚಿನ ಚರ್ಚೆ ವೇಳೆ ಸಭೆಯಲ್ಲಿ ಮಹಿಳಾ ಸದಸ್ಯರೋರ್ವರು ತಮ್ಮ ಮನೆಯ ಸನಿಹದಲ್ಲೇ ನಡೆದ ರಸ್ತೆ ಕಾಮಗಾರಿ ಬಗ್ಗೆ ಚರ್ಚೆಗೆ ಮುಂದಾದರು. ಈ ಬಗ್ಗೆ ಮಾಹಿತಿ ನೀಡಲು ತಡಬಡಾಯಿಸಿದ ಸಿಬ್ಬಂದಿಯ ವರ್ತನೆಯು ಅನುಮಾನಕ್ಕೆ ಎಡೆಮಾಡಿತು. ನಂತರ ರಸ್ತೆ ನಡೆದಿದ್ದು ದಾಖಲಾತಿಯಲ್ಲಿ ನಮೂದಿಸುವಾಗ ತಪ್ಪಾಗಿರುವ ವಿಷಯ ಅರಿವು ಆಗುತ್ತಿದ್ದಂತೆ ಸದಸ್ಯರು ಸಮ್ಮತಿ ವ್ಯಕ್ತಪಡಿಸಿದರು.
ಎಲ್ಲ ಫೋನ್ ಒಳಗೆ ಮಾತಾಡ್ಕೊಂಡು ಹೋಗಿ ಬೀಳುದಿಲ್ಲ ಅವರು. ನಿನ್ನೆ ಕಂಜೆಸ್ಟೆಡ್ ಆದ್ರಿಂದ ಬೀಳ್ತಾ ಇರೋದು. ಈಗ ಅಕ್ಕಾರ ಒಂದ್ ನಿಮಿಷ, ಬಾದ್ಯಾಕ ಬಾದ್ಯಾಕ ಇದು ಏನು ಇಂಪ್ಲಿಮೆಂಟ್ ಮಾಡೋಣ ಮೊದಲು. ಈಗ ಮತ್ತೆ ನಾವು ಇಷ್ಟೇ ನೀವು ಬಾಧೆ ಆಡಿದ್ದು ಈಗ.
ಒಂದು ನಿಮಿಷ ಬಗ್ಗೆ ಪ್ಲೀಸ್. ಅಲ್ಲಿ ಕೇಳಿದ್ರಲ್ಲಿ ನಮ್ಮ ಡಿಪಾದಾಗ ನಮ್ಮ ವಾರ್ಡ್ ಇಲ್ಲ ಅಂತ ಹೇಳಿ ಸ್ವಲ್ಪ ಅವ್ರ ವಾರ್ಡ್ ಕನ್ಸಿಡರ್ ಮಾಡಿ, ನಿಮ್ಮ ಯಾವ ವಾರ್ಡ್ ಅನ್ನೋ ಸಣ್ಣ ಇದು ಕೊಡು ಚೇರ್ಮನ್ ಮಾಡಿ ಮಾಡ್ಬೇಕು.
ಈ ಸಮಯದಲ್ಲಿ ಸಿಬ್ಬಂದಿಯ ಕೈಸನ್ನೆಯ ಅಪಹಾಸ್ಯದ ವರ್ತನೆಯು ಸದಸ್ಯ ಆಜಾದ್ ಅಣ್ಣಿಗೇರಿ ಕುಪಿತರಾಗಲು ಕಾರಣವಾಯಿತು. ಸದಸ್ಯರಾದವರು ಪ್ರಶ್ನೆಯೇ ಕೇಳಬಾರದಾ ಎಂದು ಸಿಬ್ಬಂದಿಯ ವರ್ತನೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ದಾದಾಗಿರಿ ಇದೆಯಾ ಎಂದು ಗರಂ ಆದರು. ಈ ಹಂತದಲ್ಲಿ ಇತರೆ ಸದಸ್ಯರು ಹಾಗೂ ಸಿಬ್ಬಂದಿಗಳು ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿ ತಿಳಿಗೊಳಿಸಿದರು. ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಶ್ ಮೇಸ್ತಾ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು, ಸದಸ್ಯರು, ಸಿಬ್ಬಂದಿಗಳು ಹಾಜರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.